Hi, hello, Karnataka Sanchari ಟಿವಿಗೆ ಸ್ವಾಗತ. ನೇರ ಮಾತು ಒಂದೇ ಗುರಿ. ನಾನು ನಿಮ್ಮ ಪರಿಮಳ. ಇವತ್ತು ಕರ್ನಾಟಕದಲ್ಲಿ ಹಬ್ಬದ ಸಡಗರ ಸಂಭ್ರಮ. ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಇಡೀ ದೇಶದಲ್ಲಿ ಹಬ್ಬದ ಸಂಭ್ರಮ. ಒಬ್ಬರು ಹೆಸರು ಚಿಲುಮೆ ಥರ ಇವತ್ತು ಚಿಮ್ತಾ ಇದೆ. ಎಲ್ಲರ ಮನೆ ಮನದಲ್ಲಿ ಚಿಕ್ಕ ಮಗುವಿನಿಂದ ಹಿಡಿದು ವೃದ್ಧರವರೆಗೂ ಇವತ್ತು ಅವರ ಹೆಸರನ್ನ ನೆನಪಿಸ್ಕೊಳ್ಳೋ ದಿನ. ಇವರು ಬಹಳ ಚಿಕ್ಕ ವಯಸ್ಸಿನಲ್ಲೇ ಅನೇಕ ದೊಡ್ಡ ಸಾಧನೆಗಳನ್ನು ಮಾಡಿ ಮನೆ ಮನಗಳಲ್ಲಿ ಇಂದು ಚಿರಋಣಿಯಾಗಿದ್ದಾರೆ. ಸೊ ಅವರು ದಿವಂಗತ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್. ಸೊ ನಮ್ಮ ನಗುವಿನ ಸರದಾರ ಪುನೀತ್ ರಾಜ್ಕುಮಾರ್ ಅವರ ಐವತ್ತನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಕರ್ನಾಟಕದಲ್ಲಿ ಇವತ್ತು ಹಬ್ಬದ ಸಡಗರ ಸಂಭ್ರಮ. ಸೊ ನಿಮಗೆಲ್ಲ ಗೊತ್ತಿರೋ ಹಾಗೆ ಪುನೀತ್ ರಾಜ್ಕುಮಾರ್ ಸರ್ ಅವರು ನಮ್ಮನ್ನೆಲ್ಲ ಅಗಲಿ ಹೀಗೆ ಮೂರು ವರ್ಷ ಎರಡು ತಿಂಗಳು ಕಳೆದ್ರೂ ಕೂಡ ಅವರು ಬಿಟ್ಟು ಹೋದ ಆದರ್ಶ ಮತ್ತು ಅವರು ಮಾಡಿದ ದಾನ ಧರ್ಮ ಇಂದಿಗೂ ಅಜರಾಮರ. ಸೊ ಎಲ್ಲರ ಮನೆ ಮನದಲ್ಲಿ ಅವರು ಯಾವತ್ತೂ ಹಸನ್ಮುಖಿಯಾಗಿರ್ತಾರೆ. ಓಕೆ, ಸೊ ಇನ್ನೊಂದೇನು ಅಂದರೆ ಬಹಳ ಚಿಕ್ಕ ವಯಸ್ಸಿನಲ್ಲೇ ಅವರು ಹೃದಯಾಘಾತವಾಗಿ ಅವರ ಪ್ರಾಣವನ್ನು ಕಳ್ಕೊಂಡ್ರು. ಸೊ ಇದು ಅನ್ಸರ್ಟನಿಟಿ ಅಂತ ಹೇಳ್ತಾರೆ. ನಮಗೆ ಕೆಲವೊಂದು ಟೈಮಲ್ಲಿ ನಾವು ಆರೋಗ್ಯವಾಗಿ ಇರ್ತೀವಿ ಅನ್ನೋದು ಯಾರು ಊಹೆ ಕೂಡ ಮಾಡ್ಕೊಂಡಿರಲ್ಲ, ನಮ್ಗೆ ಹಿಂಗೆ ಆಗತ್ತೆ ಅನ್ನೋದನ್ನು. ಸೊ ನಮ್ಮ ಕನ್ನಡದ ಕಣ್ಮಣಿಯನ್ನು ನಾವು ಕಳ್ಕೊಂಡು ಈಗಾಗಲೇ ಮೂರು ವರ್ಷ ಆಗೋಗಿದೆ. ಸೊ ಜೀವನದಲ್ಲಿ ಎಲ್ಲರಿಗೂ ಅನ್ಸರ್ಟನಿಟಿ ಬರುತ್ತೆ ಅನ್ನೋದಕ್ಕೆ ಇದೊಂದು ದೊಡ್ಡ ಉದಾಹರಣೆ. ಅನ್ಸರ್ಟನಿಟಿ ಅನ್ನೋದು ಮನುಷ್ಯನಿಗೆ ಯಾವಾಗ ಬರುತ್ತೆ ಅನ್ನೋದನ್ನೇ ಹೇಳೋಕ್ಕಾಗಲ್ಲ. ನೋಡಿ, ನಮ್ಮ ಪುನೀತ್ ರಾಜ್ಕುಮಾರ್ ಸಾರ್ ಅವರು ಸದೃಢವಾಗಿದ್ದರು, ಆಹಾರದಲ್ಲಿ ಕಟ್ಟುನಿಟ್ಟಾದ ಪಾಲನೆ ಮಾಡ್ತಿದ್ರು. ಹಾಗಿದ್ರೂ ಕೂಡ ಅವರಿಗೆ ಹೃದಯಾಘಾತವಾಗೋಯಿತು. ಸೊ ನಾವು ಅದನ್ನು ಊಹೆನೇ ಮಾಡಿರಲಿಲ್ಲ ಅಲ್ಲ, ಬಹಳ ಚಿಕ್ಕ ವಯಸ್ಸಿನಲ್ಲಿ ಹೃದಯಾಘಾತ ಆಗೋದು ಅನ್ನೋದು ಒಂದು ದೊಡ್ಡ ಆಘಾತನೇ. ಸೊ ಇದೇ ರೀತಿ ಹೃದಯಾಘಾತ ನಮ್ಮ ಸಣ್ಣ ಪುಟ್ಟ ಸಂಪಾದನೆ ಮಾಡೋ ಮನೆಗಳಲ್ಲಿ ಆಗೋದ್ರೆ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗೋ ಪ್ರಮೇಯ ಬಂದರೆ ಅವ್ರು ಏನು ಮಾಡ್ತಾರೆ ಹೇಳಿ? ಅವರಿಗೆ ಯಾರು ಸಹಾಯ ಮಾಡ್ತಾರೆ? ಹಣದ ಸಹಾಯ ಅಂತೂ ಯಾರೂ ಮಾಡೋದೇ ಇಲ್ಲ. ಎಮೋಷ್ನಲ್ ಸಹಾಯ ಬೇಕಾದರೆ ಮಾಡ್ತಾರೆ, ಹಣದ ಸಹಾಯ ಅಂತೂ ಖಂಡಿತ ಮಾಡಲ್ಲ. ಸೊ ಒಂದು ಇಮ್ಯಾಜಿನ್ ಮಾಡಿ, ಒಂದು ಫ್ಯಾಮ್ಲಿನಲ್ಲಿ ಒಂದು ಮೂವತ್ತು ಸಾವಿರ ದುಡಿಯೋರ ಮನೆಯಲ್ಲಿ ಆ ಯಜಮಾನರಿಗೆ ಏನಾದರೂ ಒಂದು ಕಾಯಿಲೆ ಬಂದು, ಇಲ್ಲ ಸಡನ್ನಾಗಿ ಒಂದು ಪ್ಯಾಸಿವ್ ಅಟ್ಯಾಕ್ ಆಗಿ ಅವರು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆದರೆ ಅವರಿಗೆ ಲಕ್ಷಾಂತರ ರೂಪಾಯಿ ಹಾಸ್ಪಿಟಲ್ ಬಿಲ್ ಬರುತ್ತೆ. ಸೊ ಅಂಥ ಸಮಯದಲ್ಲಿ ಹಾಸ್ಪಿಟಲ್ ಬಿಲ್ ಬಂದಾಗ ಫ್ರೆಂಡ್ಸ್ ಆಗಲಿ ಕುಟುಂಬದ ಯಾವುದೇ ಸದಸ್ಯರಿಗೆ ನಾವು ಸಹಾಯ ಕೇಳಿದಾಗ ಯಾರೂ ಸಹ ಸಹಾಯವನ್ನು ಮಾಡಲ್ಲ. ಎಷ್ಟು ಲಕ್ಷಾಂತರ ರೂಪಾಯಿ ಯಾರು ಮಾಡ್ತಾರೆ ಆ ಟೈಮಲ್ಲಿ? ಆವಾಗ ನಮಗೆ ಜ್ಞಾಪಕ ಬರೋದು, ಹಾಸ್ಪಿಟ್ಲ್ ಅವ್ರು ಕೇಳ್ತಾರೆ, ನಿಮ್ಮ ಹತ್ರ ಆರೋಗ್ಯ ವಿಮೆ ಇದೆಯಾ ಅಂತ. ಇಲ್ಲಪ್ಪ, ನಾವು ಮಾಡಿಸ್ಕೊಂಡಿಲ್ಲ. ಆರೋಗ್ಯ ವಿಮೆ ಅನ್ನೋದು ಮನುಷ್ಯನಿಗೆ ಬಹಳ ಬಹಳ ಅತೀ ಮುಖ್ಯ. ವಿಮೆಯಲ್ಲಿ ಮೂರು ವಿಧವಾದ ವಿಮೆ ಬರುತ್ತೆ. ಒಂದು ಜೀವ ವಿಮಾ, ಎರಡನೇದು ಆರೋಗ್ಯ ವಿಮೆ, ಮೂರನೇದು ವೆಹಿಕಲ್ಸ್ ಇನ್ಶೂರೆನ್ಸ್. ಓಕೆ, ನಮ್ಮ ಗಾಡಿಗಳಿಗೆ ವಿಮೆ ಮಾಡಿಸೋದು. ಸೊ ಈ ಮೂರು ಇನ್ಶೂರೆನ್ಸು ಲೈಫಿಗೆ ಅತಿ ಅತಿ ಮುಖ್ಯ. ಈಗ ನೀವು ವಿಮೆಯ ಪ್ರಾಮುಖ್ಯತೆಯನ್ನು ತಿಳ್ಕೊಂಡಿದ್ದೀರಾ. ವಿಮೆ ಮಾಡಿಸೋದ್ರಿಂದ ಏನೆಲ್ಲ ಪ್ರಯೋಜನ ಆಗತ್ತೆ, ಸೊ ಅದರ ಉಪಯೋಗ ಏನು ಅಂತಲೂ ನೀವು ತಿಳ್ಕೊಂಡಿದ್ದೀರಾ. ಮೂರು ವಿಮೆ ಹೇಗೆಲ್ಲ ನಿಮ್ಮ ಜೀವನದಲ್ಲಿ ಉಪಯೋಗ ಆಗತ್ತೆ ಅನ್ನೋದು ತಿಳ್ಕೊಂಡಿದ್ದೀರಾ. ಒಂದು ಜೀವ ವಿಮೆ, ಇನ್ನೊಂದು ಆರೋಗ್ಯ ವಿಮೆ, ಇನ್ನೊಂದು ವೆಹಿಕಲ್ ಇನ್ಶೂರೆನ್ಸು. ಸೊ ಈ ಮೂರೂ ಪ್ರಮುಖ ಪಾತ್ರ ವಹಿಸತ್ತೆ. ಇದರ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ karnataka Sanchari T V ಚಾನಲ್ಗೆ ಸಂಪರ್ಕಿಸಿ. ಇದ್ರ ಬಗ್ಗೆ ಅವರು ಹೆಚ್ಚಿನ ಮಾಹಿತಿನ ಕೊಡ್ತಾರೆ. ಸೊ ನನಗೆ ಇವತ್ತು ಈ ಶುಭ ದಿನದಂದು ಆರೋಗ್ಯ ವಿಮೆಯ ಬಗ್ಗೆ ನಿಮ್ಮೆಲ್ಲರದೊಂದಿಗೆ ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟ karnataka Sanchari T V ಚಾನಲ್ಗೆ ನನ್ನ ಹೃತ್ಪೂರ್ವಕವಾದ ವಂದನೆಗಳು. ಎಲ್ಲರೂ ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿದೆ. ಸೊ ನಿಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಳಿ. ಇವತ್ತೇ ಇಂದೇ ಆರೋಗ್ಯ ವಿಮೆಯನ್ನು ಖರೀದಿಸಿ. ಧನ್ಯವಾದ.